ಹಾಯ್ ಹಲೋ ನಮಸ್ತೆ, ನಾನು ರಾಜು ಅಷ್ಟೇ. ನೀವು ನೋಡ್ತಿದ್ದೀರಾ Centre Point Kannada YouTube channel. Bigg Boss season ಹನ್ನೆರಡರ ಫೈನಲ್ಗೆ ಡೇಟ್ ಫಿಕ್ಸ್ ಆದ ನಂತರ ಇವತ್ತು ಪ್ರಸಾರವಾದಂತ ಬಿಗ್ ಬಾಸ್ ಪ್ರೋಮೋಗಳು ಅತ್ಯಂತ ದೊಡ್ಡ ಕಿಚ್ಚನ್ನ ಕೂಡ ಎಬ್ಬಿಸಿದ್ವು. ಅದರಲ್ಲೂ ಮುಖ್ಯವಾಗಿ ಕಿಚ್ಚನ ಚಪ್ಪಾಳೆ ಅಶ್ವಿನಿ ಅವರಿಗೆ ಹೋಗಿದೆ, ಕಿಚ್ಚನ ಈ ಇಡೀ ಸೀಸನ್ನ ಚಪ್ಪಾಳೆ ಧ್ರುವಂತ್ ಅವರಿಗೆ ಹೋಗಿದೆ ಅನ್ನುವಂಥ ಸುದ್ದಿ ಹರಿದಾಡ ತಕ್ಷಣ ಪ್ರತಿಯೊಬ್ಬರು ಕೂಡ, ಅನೇಕರು ಕೂಡ ಇಲ್ಲಿ ಸುದೀಪ್ ಅವರು ಪಕ್ಷಪಾತ ಮಾಡ್ತಾ ಇದ್ದಾರೆ. ಕಲರ್ಸ್ ತಂಡ ಅಶ್ವಿನಿ ಅವರನ್ನ ಗೆಲ್ಲಿಸಬೇಕೆನ್ನುವಂತ ಪಣ ತೊಟ್ಟಿದೆ ಅನ್ನುವಂತ ಈ ಊಹಾಪೋಹ ಮತ್ತು ಅನೇಕ ಕುತೂಹಲ ಭರಿತ ಚರ್ಚೆಗಳು ಸಾಮಾಜಿಕ ಜಾಲತಾಣದಲ್ಲಿ ಅಲ್ಲೋಲ ಕಲ್ಲೋಲವನ್ನೇ ಸೃಷ್ಟಿ ಮಾಡಿತ್ತು. ಒಂದು ಹೆಣ್ಣು ಮಗಳಿಗೆ, ರಾಶಿಕಾ ಅವರಿಗೆ ಕೆಟ್ಟದಾಗಿ ಮಾತನಾಡಿದಂತ ಅಶ್ವಿನಿ ಅವರಿಗೆ ಯಾಕೆ ವಾರದ ಕಿಚ್ಚನ ಚಪ್ಪಾಳೆ ಕೊಡಬೇಕಿತ್ತು ಎನ್ನುವಂತ ಮಾತಿನ ನಡುವೆ ಎಲ್ಲೋ ಒಂದ್ ಕಡೆ ಗಿಲ್ಲಿ ಅವರನ್ನ ಡೌನ್ ಮಾಡಿ ಅಶ್ವಿನಿ ಗೌಡ ಅವರನ್ನ ಪ್ರಮೋಟ್ ಮಾಡ್ಲಿಕ್ಕೆ ವಾರದ ಕಿಚ್ಚನ ಚಪ್ಪಾಳೆ ಕೊಡ್ತಾ ಇದ್ದಾರೆ ಎನ್ನುವಂತ ಮಾತು ಕೂಡ ಸಾಮಾಜಿಕ ಜಾಲತಾಣದಲ್ಲಿ ದೊಡ್ಡದಾಗಿ ಚರ್ಚೆ ಕೂಡ ಆಗಿತ್ತು. ಮತ್ತು ಅದಕ್ಕಾಗಿ ಅನೇಕರು ಇದೀಗ ಬಿಗ್ ಬಾಸ್ ಎಪಿಸೋಡ್ ಅನ್ನ ನೋಡ್ಲಿಕ್ಕೆ ತುದಿಗಾಲಲ್ಲಿ ನಿಂತಿದ್ರು ಮತ್ತು ಸುದೀಪ್ ಅವರು ಯಾವ ತರ ಕ್ಲಾರಿಫಿಕೇಶನ್ ಕೊಡ್ತಾರೆ ಅನ್ನುವಂತ ವಿಷಯಕ್ಕೆ ಕಾದು ಕುಳಿತಿದ್ರು. ಇದೀಗ ಸುದೀಪ್ ಅವರು ಕೊಟ್ಟಂತ ಸ್ಪಷ್ಟನೆ ಇದೀಗ ಎಲ್ಲ ಕಡೆ ಮತ್ತೊಮ್ಮೆ ಚರ್ಚೆ ಆಗುವಂತ ಸಾಧ್ಯತೆ ಇದೆ. ಹಾಗಾದ್ರೆ ಇವತ್ತು ಈ ಈ ದಿನದ ಒಂದು ಎಪಿಸೋಡ್ ಅನ್ನು ನೋಡಿದವರಿಗೆ ಯಾಕೆ ಸುದೀಪ್ ಅವರು ವಾರದ ಕಿಚ್ಚನ ಚಪ್ಪಾಳೆಯನ್ನು ಕೊಟ್ಟರು ಎನ್ನುವುದನ್ನ ನಾವು ನೋಡ್ತಾ ಹೋದ್ರೆ ನೋಡಿ, ಇಲ್ಲಿ ಗಮನಿಸಬೇಕಂತ ಒಂದು ಸಂಗತಿ ಅಂದ್ರೆ ಇವತ್ತು ಪ್ರಸಾರವಾದಂತ ಎಪಿಸೋಡ್ ನಲ್ಲಿ ವಾರದ ಚಪ್ಪಾಳೆ ಅಶ್ವಿನಿ ಗೌಡ ಅವ್ರಿಗೆ ಹೋಗಿದೆ, ಈ ಸೀಸನ್ ನ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಹೋಗಿದೆ. ಗಮನದಲ್ಲಿಟ್ಕೊಳ್ಬೇಕಾದ ವಿಷಯ, ವಾರದ ಚಪ್ಪಾಳೆ ಅಶ್ವಿನಿ ಗೌಡ ಅವ್ರಿಗೆ ಹೋಗಿದೆ, ಇಡೀ ಸೀಸನ್ ನ ಚಪ್ಪಾಳೆ ಧ್ರುವಂತ್ ಅವ್ರಿಗೆ ಹೋಗಿದೆ. ಮನೆ ಈ ವಾರ ಎರಡು ಭಾಗ ಆಗಿತ್ತು. ಇಬ್ಬರು ಒಂದ್ ಕಡೆ ಇದ್ರು, ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಒಂದ್ ಕಡೆ ಇದ್ರು, ಮತ್ತೊಂದ್ ಕಡೆ ಆರು ಜನ ಮತ್ತೊಂದ್ ಕಡೆ ಇದ್ರು. ಟೂ ಇಂಟು ಸಿಕ್ಸ್ ಎನ್ನುವಂತ ಪರಿಸ್ಥಿತಿಯಲ್ಲಿ ಮನೆ ಇಬ್ಬಾಗವಾಗಿ ಹೋಗಿತ್ತು ಮತ್ತು ಆರು ಜನ ಈ ಇಬ್ಬರ ಮೇಲೆ ಮೇಲೆ ದಾಳಿ ಮಾಡುವಂತ, ಟಾಸ್ಕ್ ಮೇಲೆ ಎಗರಿ ಬೀಳುವಂತ ಮತ್ತು ಈ ಇಬ್ಬರನ್ನ ಟಾರ್ಗೆಟ್ ಮಾಡುವಂತ ಒಂದು ಪರಿಸ್ಥಿತಿ ಈ ಮನೆಯಲ್ಲಿ ಉಂಟಾಗಿತ್ತು. ಅದನ್ನ ನಿಭಾಯಿಸುವಲ್ಲಿ ಕ್ಯಾಪ್ಟನ್ ಆದಂತ ಧನುಷ್ ಅವರು ಕೂಡ ಎಡವಿದ್ರು. ಅದರ ಮಧ್ಯೆ ಈ ವಾರದ ಕಿಚ್ಚನ ಚಪ್ಪಾಳಿ ಯಾರಿಗೆ ಹೋಗ್ಬೋದು ಎನ್ನುವಂತ ಮಾತು ಅಥವಾ ಕೇಳಿ ಬಂದಾಗ ಧನುಷ್ ಅವರು ಟಾಸ್ಕ್ ಅನ್ನ ಗೆದ್ದಿದ್ರು, ಫೈನಲ್ ಟಿಕೆಟ್ ಅನ್ನು ಪಡ್ಕೊಂಡಿದ್ರು. ಅವರಿಗೆ ಒಂದು ಟಾಸ್ಕ್ ವಿಚಾರವಾಗಿ ಕಿಚ್ಚನ ಚಪ್ಪಾಳೆ ಹೋಗಬಹುದು ಎನ್ನುವಂತ ಲೆಕ್ಕಾಚಾರ ಇತ್ತು. ಒಂದ್ ವೇಳೆ ಇಡೀ ಸೀಸನ್ ನ ಚಪ್ಪಾಳೆ ಯಾರಿಗಾದ್ರು ಸಿಕ್ಕರೆ ಅದು ರಕ್ಷಿತಾ ಶೆಟ್ಟಿ ಅವರು ಕೊಟ್ಟಂತ ಮನರಂಜನೆ ಮತ್ತು ಇಡೀ ಮನೆ ಜಗಳವಾದಾಗ ಕೆಲವೊಂದ್ಸಲ ಅವರು ತಪ್ಪು ಬೇಡ ಇಂಥ ಜಗಳ ಬೇಡದು, Chandraprabha ಅವ್ರ ವಿಷಯ ಆಗಿರ್ಬೋದು, ಅಶ್ವಿನಿ ಅವ್ರ ವಿಚಾರ ಆಗಿರ್ಬೋದು, ಇಂತಹ ವಿಷಯದಲ್ಲಿ ಹೋಗಿ ಬೇಡ, ಹಾಗೆ ಮಾಡಬಹುದು ಎನ್ನುವಂತ ಬುದ್ಧಿ ಮಾತನ್ನು ಹೇಳಿ ಪಂಚಾಯತಿಯನ್ನು ಮಾಡೋದು ರಕ್ಷಿತಾ ಶೆಟ್ಟಿ ಆಗಿದೆ. ಹಾಗಾಗಿ ಅವರಿಗೆ ಕೊಡುವಂತ ಸಾಧ್ಯತೆ ಇತ್ತು ಎನ್ನುವ ಕೂಡ ನನ್ನ ಸ್ವಂತ ಅಭಿಪ್ರಾಯ. ಆದ್ರೆ ಎಲ್ಲೋ ಒಂದ್ ಕಡೆ ಕಳೆದ ಹತ್ತು ದಿನದಿಂದ ಅಥವಾ ಎರಡು ವಾರದಿಂದ ಈ ಬಿಗ್ ಬಾಸ್ ಮನೆಯ ವಾತಾವರಣ ಮತ್ತು ಅದನ್ನ ಇಂಟರ್ಪ್ರಿಟೇಷನ್ ಇದೆಯಲ್ಲ, ಅದನ್ನ ಜನರಿಗೆ ತೋರಿಸುವ ರೀತಿ ಆಗಿರ್ಬೋದು ಅಥವಾ ಪೋರ್ಟ್ರೇ ಮಾಡುವಂತ ರೀತಿ ತುಂಬಾ ಬದಲಾವಣೆ ಆಯ್ತು. ಇಲ್ಲಿಯ ತನಕ ಸರಿಸುಮಾರು ತೊಂಬತ್ತೈದು ತೊಂಬತ್ತಾರು ದಿನಗಳ ತನಕ ಗಿಲ್ಲಿ ಬಿಗ್ ಬಾಸ್ ಗೆಲ್ತಾರೆ, ಗಿಲ್ಲಿಯ ಜೊತೆಗೆ ಯಾರೂ ಇಲ್ಲ ಕಾಂಪಿಟೇಷನ್ ಎನ್ನುವಂತ ಮಾತು ಕೇಳಿ ಬರ್ತಾ ಇರುವುದರ ಹಿನ್ನೆಲೆಯಲ್ಲಿ ಎಲ್ಲೋ ಕರಸ್ ಕಲರ್ಸ್ ತಂಡಕ್ಕೆ ಇಲ್ಲ, ಇದು ಶೋ ಒನ್ ವೇ ಆಗಿ ಹೋಗ್ತಿದೆ, ಹೀಗೆ ಹೋದ್ರೆ ನಮ್ಮ ಟಿ ಆರ್ ಪಿ ಬಿದ್ದು ಹೋಗುತ್ತೆ, ನಮ್ಮ ವ್ಯೂವರ್ಶಿಪ್ ಬಿದ್ದು ಹೋಗುತ್ತೆ ಅನ್ನುವಂಥ ಕಾರಣಕ್ಕಾಗಿ ಏನಾದ್ರೂ ಒಂದು ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಕೊಡ್ಬೇಕನ್ನೋ ದೃಷ್ಟಿಯಲ್ಲಿ ಕಲರ್ಸ್ ತಂಡ ಮತ್ತೊಂದು ಆಟ ಆಡ್ಲಿಕ್ಕೆ ಶುರುವಾಯಿತು. ಜೊತೆಗೆ ಡೌನ್ ನಲ್ಲಿ ಇದ್ದಂತವರನ್ನ, ಅದರಲ್ಲೂ ಅಶ್ವಿನಿ ಗೌಡ ಅವರನ್ನ ಮುಂದೆ ತರುವಂತ ಪ್ರಯತ್ನ ಕೂಡ ಮಾಡ್ತು. ಅದಕ್ಕೆ ತಕ್ಕದಂತ ಅವರಿಗೆ ಟಾಸ್ಕು, ಅವರಿಗೆ ಬೇಕಾದಂತ ಒಂದು ವ್ಯವಸ್ಥೆ ಮಾಡಿ ಎಲ್ಲವೂ ಕೂಡ ಇದೀಗ ಧ್ರುವಂತ್ ಮತ್ತು ಅಶ್ವಿನಿ ಗೌಡ ಎನ್ನುವಂತ ಇಬ್ಬರು ಸ್ಪರ್ಧಿಗಳು ಗಿಲ್ಲಿ ಅವರನ್ನ ಮಕಾಡಿ ಮಲಗಿಸುವಂತ ಒಂದು ಪ್ಲಾನ್ ಹಾಕೊಳ್ತಾ ಎನ್ನುವಂತ ಚರ್ಚೆ ಇದೀಗ ಶುರುವಾಗಿದೆ. ನೋಡಿ, ಗಿಲ್ಲಿ ಅವರು ಇಡೀ ಶೋ ಅನ್ನ, ಬಿಗ್ ಬಾಸ್ ಎಂಟರ್ಟೈನ್ಮೆಂಟ್ ಶೋ ಅನ್ನ ಹೆಗಲ ಮೇಲೆ ಹಾಕೊಂಡು ತೊಂಬತ್ತೈದು ದಿನಗಳ ಕಾಲ ಮುಂದೆ ಬಂದಿದ್ರು. ಆದ್ರೆ ಆಗ್ಲೂ ಕೂಡ ಯಾರಿಗೂ ಡೌಟ್ ಇರ್ತಿರ್ಲಿಲ್ಲ ಗಿಲ್ಲಿ ಅವ್ರು ಗೆಲ್ತಾರೆ ಅನ್ನುವಂತ ಮಾತು ಕೂಡ ಹೇಳ್ತಾ ಇದ್ರು. ಆದ್ರೆ ಯಾವಾಗ ಅಶ್ವಿನಿ ಅವರು ಹತ್ತು ದಿನಗಳ ಹಿಂದೆ ಒಂದು ಮಾತಾಡ್ತಾರೆ, ಅದು ಕೂಡ ನೆನಪಿ ನೆನಪಲ್ಲಿ ಇಟ್ಕೊಳ್ಳೇಬೇಕಾಗತ್ತೆ. ಯಾಕಂದ್ರೆ ಗಿಲ್ಲಿ ನಿನ್ ಟೈಮ್ ಸ್ಟಾರ್ಟ್ ಆಯ್ತು ಎನ್ನುವಂತ ಮಾತು ಹೇಳಿದ ನಂತರ ಗಿಲ್ಲಿಯನ್ನ ಡೌನ್ ಮಾಡ್ಲಾಯ್ತು ಮತ್ತು ಅಶ್ವಿನಿ ಅವರನ್ನ ಪದೇ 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 ಅವರನ್ನ ಮೇಲೆ ಎತ್ತು ಎತ್ತುವಂತ ಪ್ರಯತ್ನ ಕೂಡ ಆಯ್ತು. ಓಕೆ, ಈ ವಾರದ ಟಾಸ್ಕ್ ವಿಚಾರ ಬಂದಾಗ, ಎಸ್ ಆಫ್ ಕೋರ್ಸ್ ಟಾಸ್ಕ್ ಅಂತ ವಿಚಾರ ಬಂದಾಗ ಅಶ್ವಿನಿ ಗೌಡ ಅವರು ತುಂಬಾ ಚೆನ್ನಾಗಿ ಆಡಿದ್ದಾರೆ. ಗೆಲ್ತಾರ ಸೋಲ್ತಾರೋ ಬೇರೆ ಪ್ರಶ್ನೆ, ಆದ್ರೆ ಚೆನ್ನಾಗಿ ಆಡಿದ್ದಾರೆ. ಅದೇ ರೀತಿಯಲ್ಲಿ ಕಾವ್ಯ ಕೂಡ ಚೆನ್ನಾಗಿ ಆಡಿದ್ದಾರೆ. ಒಂದು ಟೀಮ್ ಇಂದ ಹೊರಗೆ ಬಂದು ಅವರು ಕೂಡ ಚೆನ್ನಾಗಿ ಆಡಿದ್ದಾರೆ. ಧ್ರುವಂತ್ ಟಾಸ್ಕ್ ಆಡಿ ಗೆದ್ದಿದ್ದಾರೆ ಮತ್ತು ಯಾವುದೇ ಒಂದು ಕಾಂಟ್ರವರ್ಸಿಗೆ ಹೋಗಿಲ್ಲ, ಅವರು ಅತ್ಯುತ್ತಮವಾಗಿ ಆಡಿದ್ದಾರೆ. ಆ ಮೂವರಲ್ಲಿ ಒಬ್ರಿಗೆ ಬೇಕಾದ್ರೂ ಕೊಡ್ಬೋದಿತ್ತು, ಆದ್ರೆ ಅಶ್ವಿನಿ ಅವರಿಗೆ ಕೊಟ್ರಿ, ಅದು ಮೊದಲ ಪ್ರಶ್ನೆ. ಜೊತೆಗೆ ಅಶ್ವಿನಿ ಅವರಿಗೆ ಕೊಟ್ಟ ವಿಚಾರವಾಗಿ ಯಾರು ತಕಾರಿ ತಕರಾರಿಲ್ಲ. ಆದ್ರೆ ಅವರು ಆಡಿದಂತ ಒಂದು ಮಾತಿದೆಯಲ್ಲ ರಾಶಿಕಾ ಅವರಿಗೆ, ನಿನಗೆ ನಿನಗೆ ಆ ಮಲಗಲಿಕ್ಕೆ ಅಥವಾ ಹೊರಗೆ ಕೊಡ್ಲಿಕ್ಕೆ ರಘು ಅವರ ತೊಡೆ ಬೇಕು ಎನ್ನುವಂತ ರೀತಿಯಲ್ಲಿ ಕೆಟ್ಟದಾಗಿ ಆಡಿದಂತ ಮಾತಿದೆಯಲ್ಲ, ಅದು ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಪದೇ ಪದೇ ಆಡಿದಂತ ಮಾತು, ಜೊತೆಗೆ ಕಳೆದ ವಾರ ಗಿಲ್ಲಿ ಅವರ ವಿರುದ್ಧ ಆಡಿದಂತ ಮಾತು, ಅವರನ್ನು ವಿಡಿಯೋ ತೋರ್ಸಾಗ ಕೂಡ ಅದನ್ನು ಒಪ್ಕೊಳ್ದಂತ ರೀತಿ, ಅವೆಲ್ಲವನ್ನು ನೋಡ್ತಿದ್ರೆ ಅಶ್ವಿನಿ ಗೌಡ ಅವರಿಗೆ ವಾರದ ಕಿಚ್ಚನ ಚಪ್ಪಾಳೆ ಕೊಟ್ಟು ಅವರನ್ನ ಪ್ರಮೋಟ್ ಮಾಡಿದ ರೀತಿ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ವಿನ್ನರ್ ಆಗ್ತಾರೆ ಅನ್ನುವಂತ ಮಾತು ಇದೀಗ ಪರೋಕ್ಷವಾಗಿ ಸುದೀಪ್ ಅವರು ಇಡೀ ಆಡಿಯನ್ಸ್ಗೆ ಕೊಟ್ಟಂತಿದೆ. ಮತ್ತು ಅವರು ಒಂದ್ ವೇಳೆ ಗೆದ್ರು ಕೂಡ ಅದನ್ನು ನೀವು ತಪ್ಪು ಕಂಡುಹಿಡಿಬಾರ್ದು, ಯಾಕಂದ್ರೆ ಅವ್ರು ಆಟ ಆಡಿದ್ದಾರೆ, ಮಾತಾಡಿದ್ದಾರೆ, ಜನ್ ಜನ ಮನ್ನಣೆ ಗಳಿಸಿದ್ದಾರೆ ಅಂತ ರೀತಿಯಲ್ಲಿ ಇದೀಗ ಈಗಾಗಲೇ ಬಿಗ್ ಬಾಸ್ ಒಂದು ಹೊಸ ಪೋರ್ಟ್ರೇಶ್ ಅಥವಾ ಹೊಸ ನರೇಶನ್ ಸ್ಟಾರ್ಟ್ ಮಾಡಿದೆ. ಜೊತೆಗೆ ಕಿಚ್ಚ ಸುದೀಪ್ ಅವರು ಹೇಳಿದಂತ ಮತ್ತೊಂದು ಮಾತು, ಆಟ ಹೇಗ್ ಸ್ಟಾರ್ಟ್ ಮಾಡ್ತೀವಿ ಅನ್ನೋದು ಮುಖ್ಯ ಅಲ್ಲ, ಕೊನೆಯದಾಗಿ ಆಟ ಹೇಗೆ ಮುಗಿಸ್ತಾರೆ ಅನ್ನೋದು ಮುಖ್ಯ ಎನ್ನುವಂತ ಮಾತನ್ನು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಬಿಗ್ ಬಾಸ್ ವಿನ್ ಆಗ್ತಾರ ಹಾಗೆ ಬಿಟ್ರೆ ಅನ್ನುವಂತ ಒಂದು ಕುತೂಹಲ ಇದೀಗ ಜನರಲ್ಲಿ ಅಥವಾ ಜನಮಾನಸದಲ್ಲಿ ಇದೀಗ ಮೂಡುವಂತೆ ಮಾಡಿದೆ. ಮತ್ತು ಜನರ ಅಭಿಪ್ರಾಯ ಕೂಡ ಚೇಂಜ್ ಆಗುವಂತ ಹಂತದಲ್ಲಿ ಇದೀಗ ಟಾಸ್ಕ್ ಗೆದ್ದಂತ ಅಥವಾ ಟಾಸ್ಕ್ ಅನ್ನ ಚೆನ್ನಾಗಿ ಆಡದಂತ, ಟಾಸ್ಕ್ ಅನ್ನ ಎಪ್ಪತ್ತೈದು ನಿಮಿಷಗಳ ಕಾಲ ಅದನ್ನು ಕೂಡ ಮೆನ್ಷನ್ ಮಾಡ್ತಾರೆ, ಎಪ್ಪತ್ತೈದು ನಿಮಿಷಗಳ ಕಾಲ ಒಂದು ಪೋಲ್ ಹಿಡ್ಕೊಂಡು ಇರೋದಿದೆಯಲ್ಲ, ಅದು ಚಿಕ್ಕ ಒಂದು ವಿಷಯ ಅಲ್ಲ, ಅದಕ್ಕೆ ನಾವು ಚಪ್ಪಾಳೆ ಕೊಡ್ಲೇಬೇಕು, ಅದು ಹೊಗಳಲೇಬೇಕು ಅನ್ನುವಂತ ಮಾತನ್ನು ಹೇಳ್ತಾರೆ. ಜೊತೆಗೆ ಅಶ್ವಿನಿ ಗೌಡ ಅವರಿಗೆ ಹೇಳಿದಂತ ಮಾತು ಅಂದ್ರೆ ಆಟ ಹೇಗೆ ಸ್ಟಾರ್ಟ್ ಮಾಡ್ತಾರೆ ಎನ್ನುವುದು ದೊಡ್ಡದಲ್ಲ, ಅದು ಇಂಡೈರೆಕ್ಟ್ಲಿ ಗಿಲ್ಲಿ ಅವರಿಗೆ ಹೇಳಿದಂತ ಮಾತು. ಆದ್ರೆ ಆ ಆಟವನ್ನ ಹೇಗೆ ಕಂಪ್ಲೀಟ್ ಮಾಡ್ತಾರೆ ಎನ್ನುವುದು ಮುಖ್ಯ ಅಂದ್ರೆ ಅಶ್ವಿನಿ ಅವರಿಗೆ ಹೇಳಿದ್ದು. ಹಾಗಾಗಿ ಅಶ್ವಿನಿ ಮತ್ತು ಗಿಲ್ಲಿ ಅವರ ಮಧ್ಯೆ ಇರುವಂತ ಒಂದು ಪೈಪೋಟಿಯನ್ನ ಪರೋಕ್ಷವಾಗಿ ಅಶ್ವಿನಿ ಗೌಡ ಅವರು ಆ ಪೈಪೋಟಿಯನ್ನು ಗೆದ್ದಿದ್ದಾರೆ. ಮತ್ತು ಮೊದಲ ಟಾಸ್ಕ್ ವಿಚಾರವಾಗಿ ಮೊದಲ ಮಹಿಳಾ ಅಭ್ಯರ್ಥಿ ಬಿಗ್ ಬಾಸ್ ಅನ್ನ ಗೆಲ್ಲಬಹುದು ಎನ್ನುವಂತ ವಿಚಾರವಾಗಿ ಇದೀಗ ಒಂದೊಂದೇ ಕ್ಲೂ ಅನ್ನ ಕೊಡ್ತಾ ಇದ್ದಾರೆ. ಕೊನೆಯದಾಗಿ ಅಶ್ವಿನಿ ಸುದೀಪ್ ಅವರು ಹೇಳ್ತಾರೆ, ಯಾಕೆ ಗಿಲ್ಲಿ ಅವರೇ ಸುಮ್ನೆ ಸಪ್ಪೆ ಆಗ್ಬಿಟ್ರಲ್ಲ, ಆಡಿ ಇನ್ನೂ ಚೆನ್ನಾಗಿ ಆಡಿ ಎನ್ನುವಂತ ಮಾತನ್ನು ಹೇಳ್ತಾ ಇರೋದು ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಈ ಎಪಿಸೋಡ್ ನ ಕಂಪ್ಲೀಟ್ ಆಗಿ ಗಿಲ್ಲಿ ಅವರನ್ನ ಡಮ್ಮಿ ಮಾಡುವಂತ ಒಂದು ಕೆಲಸ ನಡೀತಾ ಎನ್ನುವಂತ ಒಂದು ಲೆಕ್ಕಾಚಾರ ಇದೀಗ ಎಲ್ಲಾ ಕಡೆ ಹರಿದಾಡ್ತಾ ಇದೆ. ಆದ್ರೆ ನಾವು ಅನೇಕ ಸಲ ನೋಡಿದ್ದೇವೆ, ಅನೇಕ ಬಾರಿ ನೋಡಿದ್ದೇವೆ, ಹೊಗಳಿ ಹೊಗಳಿ ಅವರನ್ನ ಅಟ್ಟಕ್ಕೇರಿಸೋದಾಗ್ಲಿ, ಹೊಗಳಿ ಹೊಗಳಿ ಅಟ್ಟಕ್ಕೇರಿಸಿದ ನಂತರ ಅವರನ್ನ ಸೈಡ್ ಲೈನ್ ಮಾಡಿ ಬಿಗ್ ಬಾಸ್ ಸ್ಪರ್ಧೆಯಿಂದ ಹೊರಗಿಡುವಂತ ಅನೇಕ ಪ್ರಸಂಗವನ್ನು ನಾವು ಕೂಡ ನೋಡಿದ್ದೇವೆ. ಹಾಗಾಗಿ ಈ ಹೊತ್ತು ಹೊಗಳಿ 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 ನೆಕ್ಸ್ಟ್ ವಾರದಲ್ಲಿ ಮಿಡ್ ಡೇ ಎಲಿಮಿನೇಷನ್ ಅಶ್ವಿನಿ ಅವರನ್ನ ಮಾಡ್ತಾರಾ ಎಲ್ಲವೂ ಕೂಡ ಕಾದ್ ನೋಡ್ಬೇಕಾಗಿದೆ. ಅದರ ಮೊದಲ ಹಂತವಾಗಿ ಕಳೆದ ವಾರ ಕೂಡ ಅಶ್ವಿನಿ ಅವರು ಫಸ್ಟ್ ಸೇವ್ ಆದಂತ ಕಂಟೆಸ್ಟೆಂಟ್ ಆಗಿದ್ರು. ಹಾಗಾಗಿ ಅವರಲ್ಲಿ ಒಂದು ನಂಬಿಕೆ ಇಲ್ಲ, ಅವರು ಪ್ರಪ್ರಥಮವಾಗಿ ಸೇವ್ ಆಗ್ತಾರೆ ಅನ್ನುವಂತ ನಂಬಿಕೆ ಇದೆ. ಜೊತೆಗೆ ಫಸ್ಟ್ ಆಗಿ ಸೇವ್ ಆದವ್ರಿಗೆ ಜಾಸ್ತಿ ಮತ ಬಂದಿದೆ ಅನ್ನುವಂತ ಲೆಕ್ಕಾಚಾರ ಕೂಡ ಇರ್ಬೋದು. ಹಾಗಾಗಿ ಅದನ್ನ ಪೋರ್ಟ್ರೇ ಮಾಡ್ಬೇಕಂದ್ರೆ ಅವರನ್ನ ಫಸ್ಟ್ ಸೇವ್ ಮಾಡ್ಬೇಕು. ಹಾಗಾಗಿ ಅಶ್ವಿನಿ ಗೌಡ ಅವ್ರನ್ನ ಈಗಾಗಲೇ ಸೇವ್ ಕೂಡ ಮಾಡಿದ್ದಾರೆ. ಇನ್ ಮುಂದೆ ಆರು ಜನ ಇದ್ದಾರೆ, ಗಿಲ್ಲಿ, ಧ್ರುವಂತ್, ರಾಶಿಕಾ, ರಕ್ಷಿತಾ, ರಘು ಅಣ್ಣ ಮತ್ತು ಹೀಗೆ ಐದು ಜನ ಆರು ಜನ ಇದ್ದಾರೆ. ಆರು ಜನರಲ್ಲಿ ಒಬ್ರು ಎಲಿಮಿನೇಷನ್ ಆಗ್ತಾರೆ. ಅವ್ರ ಹೆಸರು ಕೂಡ ಈಗಾಗ ಸೋಷಿಯಲ್ ಮೀಡಿಯಾದಲ್ಲಿ ಹರಿದಾಡ್ತಿದ್ದಾರೆ. ಈಗ ಪೋರ್ಟ್ರೇ ಮಾಡ್ತಿರುವಂತ ರೀತಿ ಮತ್ತು ಸಾಮಾಜಿಕ ಜಾಲತಾಣದಲ್ಲಿ ಈ ಕಿಚ್ಚನ ಚಪ್ಪಾಳೆ, ಅದು ವಾರದ ಚಪ್ಪಾಳೆ ಮತ್ತು ಆ ಇಡೀ ಈ ಸೀಸನ್ ನ ಚಪ್ಪಾಳೆ ಅದು ಅತ್ಯದ್ಭುತ ಎನ್ನುವಂತ ರೀತಿಯಲ್ಲಿ ಬಿಂಬಿತವಾಗುವಂತ ರೀತಿಗೆ ಅನೇಕರು ಟಾಂಗ್ ಕೊಡ್ತಾ ಇದ್ದಾರೆ, ಅನೇಕರು ಬೇರೆ ಬೇರೆ ತರದ ಮಾತನಾಡ್ತಾ ಇದ್ದಾರೆ. ಜೊತೆಗೆ ನನ್ನ ಕೆಲವೊಬ್ಬರು ನಾನು ಅವ್ರು ಕಾಂಟ್ಯಾಕ್ಟ್ ಮಾಡ್ತಾ ಹೇಳ್ತಾ ಇದ್ದಾರೆ, ಇಲ್ಲ ಇದು ಫಿಕ್ಸ್ ಆಗ್ಬಿಟ್ಟಿದೆ ಎನ್ನುವಂತ ಮಾತು ಕೂಡ ಹೇಳ್ತಾ ಇದ್ದಾರೆ. ಅದು ಯಾರಿಗೆ ಫಿಕ್ಸ್ ಆಗಿದೆ, ಏನಾಗಿದೆ ಎಲ್ಲವೂ ಕೂಡ ಮುಂದಿನ ದಿನಗಳಲ್ಲಿ ಅದು ಉತ್ತರ ಸಿಗತ್ತೆ. ಜೊತೆಗೆ ಒಂದು ವೇಳೆ ಗಿಲ್ಲಿ ಏನಾದ್ರೂ ರನ್ನರ್ ಅಪ್ ಆದ್ರೆ, ಅಶ್ವಿನಿ ಗೌಡರು ಗೆದ್ರೆ ಹೀಗೆ ಆಗ್ತಾ ಇರುವಂತ ಎಲ್ಲಾ ಮಾತಿಗೂ ಮತ್ತೊಂದು ಪುಷ್ಟಿ ಬರುತ್ತೆ ಮತ್ತು ಮುಂದಿನ ಹಂತಗಳಲ್ಲಿ ಬಿಗ್ ಬಾಸ್ ಮೇಲೆ ಅಥವಾ ಬೇರೆ ಬೇರೆ ತರದ ಚರ್ಚೆ ಆಗುವಂತ ಚಾನ್ಸಸ್ ಇದೆ. ಆದ್ರೆ ಈ ಈ ವಾರದ ಆಟ ನೋಡಿದಾಗ ಅಶ್ವಿನಿ ಗೌಡ ಅವರು ಅತ್ಯಂತ ಉತ್ತಮವಾಗಿ ಆಡಿದ್ದಾರೆ, ಅದರಲ್ಲಿ ನೋ ಡೌಟ್. ಆದ್ರೆ ಅವರು ಬಳಸಿದಂತ ನಿಂದನಾತ್ಮಕವಾದಂತ ಕೆಲವು ವರ್ಡ್ ಅನ್ನ ಇಲ್ಲೇ ತನಕ ಗೌಣವಾಗಿ ಮಾಡಿ, ಅದು ಅಶ್ವಿನಿ ಅವರು ಆ ಗಿಲ್ಲಿಗೆ ಹೇಳಿದಂತ ಮಾತಿದೆಯಲ್ಲ, ಆ ಸ್ಪೈನಲ್ ಕಾರ್ಡ್ ಇಲ್ಲದ ಗಿಲ್ಲಿ ಅನ್ಬೋದು, ಸ್ಪೈನಲ್ ಕಾರ್ಡ್ ಎಲ್ಲ ಸ್ಪೈನಲ್ ಕಾರ್ಡ್ ಅಂದ್ರೆ ಬೆನ್ನು ಹುರಿ ಇಲ್ಲದಂತ ಮನುಷ್ಯನೇ ಅಂತ ಹೇಳ್ತಿರ್ಬೋದು. ಜೊತೆಗೆ ರಾಶಿಕಾ ಅವರಿಗೆ ಹೇಳಿದಂತ ಮಾತು, ನಿನಗೆ ಮಲಗಲಿಕ್ಕೆ ಹೊರಕೊಳ್ಳಿಕ್ಕೆ ರಘುವರ ತೊಡೆ ಬೇಕೆನ್ನುವಂತ ರೀತಿಯಲ್ಲಿ ಅದು ಪೋಟ್ರೆ ಮಾಡಿದಂತ ರೀತಿ ಇರಬಹುದು. ಅವೆಲ್ಲವೂ ಕೂಡ ಇದೀಗ ಯಕ್ಷ ಪ್ರಶ್ನೆಯಾಗಿ ಉಳಿದಿದೆ ಮತ್ತು ಅದರ ವಿಚಾರವಾಗಿ ಸುದೀಪ್ ಅವರು ಒಂದೂ ಒಂದೇ ಒಂದು ಕೂಡ ಮಾತಾಡಿಲ್ಲ. ಅದರ ಬಿಟ್ಟು ಗಿಲ್ಲಿಯವರು ಹೇಳಿದಂತ ಮಾತು, ರಕ್ಷಿತಾ ಶೆಟ್ಟಿ ಅವರು ಹೇಳಿದಂತ ಮಾತು, ರಾಶಿಕಾ ಅವರು ಹೇಳಿದಂತ ಮಾತು, ಬೇರೆ ಬೇರೆಯವರು ಹೇಳಿದಂತ ಮಾತನ್ನ ಪಾಯಿಂಟ್ ಔಟ್ ಮಾಡಿ ಇದೀಗ ಪರೋಕ್ಷವಾಗಿ ಅಶ್ವಿನಿ ಅವ್ರನ್ನ ಸಪೋರ್ಟ್ ಮಾಡ್ತಾ ಇರುವುದನ್ನ ನೋಡ್ತಾ ಇದ್ರೆ ಎಲ್ಲೋ ಒಂದ್ ಕಡೆ ಏನೋ ಆಗ್ತಾ ಇದೆ ಅನ್ನೋದು ಕೂಡ ಇದೀಗ ಎಲ್ಲರ ಗಮನಕ್ಕೆ ಬರ್ತಾ ಇದೆ. ಇದಾಗಿತ್ತು ಇವತ್ತಿನ ವಿಶೇಷ. ನೋಡ್ತಾ ಇರಿ Centre Point Kannada YouTube channel.